ಸ್ನೇಹಿತರೆ, ಇವತ್ತು ನಾವು ಈರೋಡು ಸಂತೆಗೆ ಬಂದಿದ್ದೀವಿ. ಇಲ್ಲಿ ಏನು ವಿಶೇಷತೆ ಏನಂತಂದರೆ, ನೀವು ನೋಡ್ಬೋದು ಈರೋಡು ಸಂತೆಯಲ್ಲಿ, ಈರೋಡು ಸಂತೆಗೆ ಕರ್ನಾಟಕದಲ್ಲಿ ಹಲವಾರು ಸಂತೆಗಳು ನಡೀತವೆ. ಅದರಲ್ಲಿ ಈರೋಡು ಸಂತೆ ಏನು ವಿಶೇಷತೆ ಅಂತಂದರೆ, ಇಲ್ಲಿ ಪ್ರತಿದಿನ 2,000ರಿಂದ 3,000 ಹಸುಗಳು ಬರ್ತವೆ. ಎಲ್ಲ HF ಆಗಿರ್ಬೋದು, ಎಲ್ಲ ಜಾತಿಯ ಹಸುಗಳು ಬರ್ತವೆ. ಎಲ್ಲ ನೀವು ಕಾಣ್ತಾ ಇರ್ಬೋದು, ನೋಡ್ಬೋದು, ನೀವೆಲ್ಲ ಹಿಂದೆ ಮುಂದೆ ಎಲ್ಲ ನೋಡ್ತಾ ಇರ್ಬೋದು, ಎಲ್ಲ ರೀತಿಯ ಹಸುಗಳು ಕೂಡ ಇಲ್ಲಿ ಬರ್ತವೆ. ಮತ್ತು ಇನ್ನೊಂದು ಏನಂದ್ರೆ ಮುಖ್ಯ ಉದ್ದೇಶ ಏನಂದರೆ, ಇಲ್ಲಿ ಜಾಸ್ತಿ ಹಸುಗಳು ಬರೋದ್ರಿಂದ ನಿಮಗೆ ಇನ್ನೊಂದೇನೆಂದರೆ ಸ್ವಲ್ಪ ರೇಟ್ ವೈಸು ಸ್ವಲ್ಪ ಕಡಿಮೆ ಇರುತ್ತದೆ ಇಲ್ಲಿ. ಕಂಪೇರ್ ಟು ಕರ್ನಾಟಕಕ್ಕೆ ಹೋದರೆ ಸ್ವಲ್ಪ ಕಡಿಮೆನೇ ಇರುತ್ತೆ ಇಲ್ಲಿ. ಇದು ಮತ್ತು ಈರೋಡು ಸಂತೆ ಬಂದ್ಬಿಟ್ಟು ನಿಮಗೆ ಪ್ರತಿ ಗುರುವಾರ ಗುರುವಾರ 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಿಮಗೆ ಇಲ್ಲಿಗೆ. ಇದೇನಂದರೆ ತುಂಬ ರೈತರುಗಳು ಏನಂದರೆ ಆರಾಮಾಗಿ ಅವರು ಗಾಡಿ ಇರೋರು ಗಾಡೀಲಿ ಬರ್ಬೋದು, ಇಲ್ಲಾಂದರೆ ಟ್ರೈನ್ ಫೆಸಿಲಿಟಿ ಇರುತ್ತೆ, ಟ್ರೈನಲ್ಲಿ ತುಂಬ ಆರಾಮಾಗಿ ಬಂದುಬಿಡ್ಬೋದು. ನೀವು ನೋಡ್ಬೋದು ಎಂಥ ಹಸುಗಳಿದ್ದಾವೆ ನೋಡಿ, ಜರ್ಸಿಗಳು ತುಂಬ ಇಲ್ಲಿ ಎಲ್ಲ ವೆರೈಟಿ ಹಸುಗಳು ಸಿಗ್ತವೆ ನಿಮಗೆ. ಕೇವಲ ನಿಮಗೆ HF ಒಂದೇ ಅಂತಲ್ಲ, ನಿಮಗೆ ಯಾವುದೇ ರೀತಿ ಹಸುಗಳು ಕೂಡ ಸಿಗ್ತವೆ ಕಡಿಮೆ ಬೆಲೆಗೆ, ಮತ್ತು ಒಳ್ಳೆಯ ಹಸುಗಳು ಸಿಗ್ತವೆ. ಇಲ್ಲಿ ಕೆಲವು ಡೀಲರ್ಸ್ಗಳು, ಇವರು ಬ್ರೋಕರ್ಗಳು ಇದ್ದಾರೆ, ಒಳ್ಳೊಳ್ಳೆ ಬ್ರೋಕರ್ಗಳು ಇದ್ದಾರೆ. ಬ್ರೋಕರ್ ಮುಖಾಂತರನೂ ಕೂಡ ತೊಗೊಬೋದು ನಾವು. ನಿಮಗೆ ಐಡಿಯಾ ಇತ್ತು ಅಂದರೆ ನೀವು ಕೂಡ ತೊಗೊಬೋದು. ಮತ್ತು ಇನ್ನೊಂದು ಏನು ಗಮನಿಸಬೇಕಾದ್ರೆ, ರೈತರು ನೀವು ಏನಂದರೆ ಕೇವಲ ತೊಗೊಬೇಕಂತ ಏನಿಲ್ಲ, ನೀವು ಒಂದು ಸತಿ ಬಂದು ನೋಡಿ. ಈಗ ಹೊಸ್ದಾಗಿ ಫಾರಮ್ ಮಾಡಬೇಕು ಅಂದ್ಕೊಂಡಿರ್ತೀರ, ಎಲ್ಲ ಕಡೆ ಸಂತೆಗಳನ್ನ ವಿಸಿಟ್ ಮಾಡಿರ್ತೀರ. ನೀವೆಲ್ಲ ಸಂತೆ ವಿಸಿಟ್ ಮಾಡಿದ್ಮೇಲೆ ಅಲ್ಲಿಗೂ ಮತ್ತು ಇಲ್ಲಿಗೂ ಡಿಫ್ರೆನ್ಸ್ ನೋಡಿ. ಯಾಕಂದರೆ ನಾವು ವೀಡಿಯೋಗಳನ್ನ ತುಂಬ ಮಾಡ್ತಾಯಿರ್ತೀವಿ. ಹಾಗಾಗಿ ನಾವು ಏನು ಹೇಳ್ತೀವಿ ಅಂದರೆ, ರೈತರು ಈ ಬೇರೆ ಸಂತೆಲ್ಲ ತುಂಬ ದುಬಾರಿ ಇದೆ ರೇಟು. ಮತ್ತು ಇಲ್ಲಿ ಏನಂದರೆ ಇನ್ನೊಂದು, ತುಂಬ ಜನ ಶಿವಮೊಗ್ಗ ಸುತ್ತಮುತ್ತ ಭಾಗದ ಜನಗಳು ಇಲ್ಲಿಂದ ಹಸುಗಳು ತಂದು 10,000 20,000 ಎಲ್ಲ ತುಂಬ ಲಾಭ ಇಟ್ಟು ರೈತರಿಗೆ ಮಾರಾಟ ಮಾಡ್ತಾರೆ. ಹಾಗಾಗಿ ನೀವು ಏನಂದರೆ ರೈತರುಗಳು ಇಲ್ಲೇ ಬಂದು ನೀವು ಇಂಥ ಹಸುಗಳನ್ನ ಪರ್ಚೇಸ್ ಮಾಡೋದ್ರಿಂದ ನಿಮಗೂ ಕೂಡ ಒಂದು 10,000 20,000 ರೂಪಾಯಿ ಕಡಿಮೆಗೆ ಸಿಗುತ್ತೆ ಮತ್ತು ಒಳ್ಳೆ ಹಸುಗಳನ್ನೂ ಸಿಗುತ್ತೆ. ಇವ್ರ ಹೆಸರು ಗೌತಮ್ ಅಂದ್ಬಿಟ್ಟು, ಇಲ್ಲಿ ಅಂದರೆ ಈ ರೋಡಲ್ಲೇ ಇರೋದು. ನಿಮಗೆ ಕೆಲವರಿಗೆ ರೈತರಿಗೆ ತಮಿಳ್ ಬರಲ್ಲ ಸರ್, ನನಗೆ ತಮಿಳು ಬರೋದಿಲ್ಲ, ನನಗೆ ಹೆಂಗೆ ಸರ್ ಅಲ್ಲಿ ಹೋಗಿ ವ್ಯಾಪಾರ ಮಾಡೋದು ಏನು ಅಂತ ನಿಮಗೆ ಸ್ವಲ್ಪ ಡೌಟ್ ಇರ್ಬೋದು. ಈಗ ಗೌತಮ್ ಅಂತ ನೀವು ನೋಡ್ಬೋದು. ಇವ್ರು ಏನಂದರೆ ಕನ್ನಡ ಸಂಪೂರ್ಣ ಕನ್ನಡವಾಗಿ ಕನ್ನಡ ಮಾತಾಡ್ತಾರೆ. ನಿಮ್ಮ ಎದುರಿಗೆ ಕಣ್ಣೆದುರಿಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ವೆರೈಟೀಸ್ ಆಫ್ ಹಸುಗಳನ್ನ ಕೊಡಿಸ್ತಾರೆ. ಇಲ್ಲಿ ಯಾವುದೇ ರೀತಿ ಸರ್ಟಿಫಿಕೇಟ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಎಲ್ಲ ಅವರೇ ವ್ಯವಸ್ಥೆ ಮಾಡಿಕೊಡ್ತಾರೆ. ನೀವು ಏನಂದರೆ ಹಾಲು ಈಗ ಹಸು ಹಾಕಿ ಕರು ಹಾಕಿರುತ್ತೆ, ಕರು ಹಾಕಿದ್ಮೇಲೆ ನಿಮಗೆ ಏನಂದರೆ ಅಲ್ಲೇ ಹಾಲು ಆ ತೊಟ್ಟನ್ನು ಚೆಕ್ ಮಾಡಿಸಿ ಎಲ್ಲ ಅವರೇ ವ್ಯವಸ್ಥೆ ಮಾಡಿಕೊಡ್ತಾರೆ. ಎರಡು ಹಸುಗಳು, ಒಬ್ಬರು ರೈತರು ಎರಡು ಹಸುಗಳನ್ನ ತೊಗೊಂಡಿದ್ದಾರೆ. ಈಗ ನಮ್ಮ ಗೌತಮ್ ಅವರು ಎರಡು ಹಸುಗಳನ್ನ ಯಾವ ರೀತಿ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇದ್ದಾರೆ ಅಂತೇಳಿ. ಟ್ರಾನ್ಸ್ಪೋರ್ಟೇಷನ್ ನೋಡ್ಬೋದು ಎಷ್ಟು ಈಸಿಯಾಗಿ, ಮತ್ತು ಕೆಳಗಡೆ ಏನು ಅವಕ್ಕೆ ತೊಂದರೆ ಆಗದಿಲ್ದಂಗೆ ಕೆಳಗಡೆ ಕಾಯ್ದು ಕತ್ತ ಹಾಕಿರ್ತಾರೆ. ಹಂಗಾಗಿ ಅವು ಯಾವುದೇ ರೀತಿ ತೊಂದರೆ ಆಗದಿಲ್ದಂಗೆ ಕ್ಲೀನಾಗಿ ಹೋಗುತ್ತೆ. ಈಗ ಕೆಲವರು 2 ಹಸು ಬೇಕಂದರೆ 2 ಹಸು ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ, 5 ಹಸು ಅಂದರೆ 5 ಹಸು, 10 ಹಸು ಅಂದರೆ 10 ಹಸು. ಕೆಲವರಿಗೆ ಡೌಟ್ ಇರುತ್ತೆ, ಹೆಂಗೆ ಸರ್ ಅಲ್ಲಿಂದ ಈರೋಡಿಂದ ಕರ್ನಾಟಕಕ್ಕೆ ಟ್ರಾನ್ಸ್ಪೋರ್ಟೇಷನ್ನು ಕಷ್ಟ ಆಗುತ್ತೆ ಅನ್ನೋರು ನೋಡಿರಿ, ಈಸಿಯಾಗಿ ಬರ್ತವೆ ಹಸುಗಳು. ಇವು ನೋಡ್ಬೋದು ನೀವೆಲ್ಲ ಈ ಥರ ವೆಹಿಕಲ್ಸು, ಇಲ್ಲೆಲ್ಲ ವೆಹಿಕಲ್ಸ್ ಎಲ್ಲ ಇದ್ದಾವೆ. ಇದು ನೋಡ್ಬೇಕು ನೀವು, 5ರಿಂದ 10 ಹಸುಗಳು ಹಾಕ್ಬೇಕಂದ್ರೆ ಈ ರೀತಿ ದೊಡ್ಡ ವೆಹಿಕಲ್ಸ್ಗಳು ಇದು ಸಿಗ್ತವೆ.
ಅಣ್ಣ, ಟ್ರಾನ್ಸ್ಪೋರ್ಟ್ ಎಲ್ಲ ಇಲ್ಲೇ ಸಿಗ್ತದೆ ಅಣ್ಣ. ನೋಡೋಣ, ಹಸುಗಳು ಎಲ್ಲ ಹಿಂಗೆ ಟ್ರಾನ್ಸ್ಪೋರ್ಟ್ ಎಲ್ಲ ರೆಡಿ ಮಾಡಿ ಇಲ್ಲೇ ಲೋಡ್ ಮಾಡಿ ಕೊಡ್ಬೋದಣ್ಣ. ಹಸು ನಾವೆಲ್ಲ ಹಾಕಿದ ಹಸು ಎಲ್ಲ ಇಲ್ಲೇ ಟ್ರಾನ್ಸ್ಪೋರ್ಟ್ ಮಾಡ್ಬೋದಣ್ಣ. ನೋಡೋಣ ಇದು ಹೆಂಗಾಯ್ತು ಅಂದೆಲ್ಲ ಲೋಡ್ ಮಾಡಿ ಯಾವ ಥರ ಹಸುಗಳು ಬೇಕಂದರೆ ಟ್ರಾನ್ಸ್ಪೋರ್ಟ್ ಗಿನ್ಸ್ಪೋರ್ಟ್ ಎಲ್ಲ ಇಲ್ಲೇ ಮಾಡಿ ಕೊಡ್ತೇನೆ. ಯಾವ್ದು ಹಸುಗಳು ಬೇಕಂದರೆ ನೀವು ನೋಡ್ಬಿಟ್ಟು ಬಾಣ, ಯಾವ ಸಪೋರ್ಟ್ ಬೇಕಾ ಮಾಡಿ ಕೊಡ್ತೀನಿ ನಾ. ಫುಲ್ ಸಪೋರ್ಟ್ ಮಾಡಿ ಕೊಡ್ತೀನಿ. ನಮ್ಮ ಕರ್ನಾಟಕ ಜನಕ್ಕೆ ಫುಲ್ ಸಪೋರ್ಟ್ ನಾನು ಮಾಡಿ ಕೊಡ್ತೀನಿ.
ಕೆಲವರಿಗೆ ಏನಂದರೆ ಎಮ್ಮೆ ಸಾಕಾಣಿಕೆ ಮಾಡಬೇಕು ಅಂತ ಕೆಲವರು ಇರ್ತಾರೆ. ಇಲ್ಲಿ ಎಮ್ಮೆ ಕೂಡ ಸಿಗುತ್ತೆ. ನೀವು ನೋಡ್ಬೋದು ನೋಡಿರಿ, ಎಲ್ಲ ವೆರೈಟೀಸ್ ಆಫ್ ಎಮ್ಮೆಗಳು ಸಿಗ್ತವೆ. ಇದರಲ್ಲಿ ಹೆಚ್ಚಿನ ಜಾಸ್ತಿ ಭಾಗ ಮುರ್ರಾ ಎಮ್ಮೆಗಳೇ ಬಂದಿದ್ವು. ರೇಟು ಕೂಡ ತುಂಬ ಕಂಪೇರ್ ಮಾಡಿದ್ರೆ, ಅಲ್ಲಿಗೆ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆನೂ ಇದೆ. ಈಗ ಎಮ್ಮೆ ಸಾಕಾಣಿಕೆ ಮಾಡಬೇಕು, ನಾವು ಎಮ್ಮೆ ತೊಗೊಬೇಕು ಅನ್ನೋರು ಕೂಡ ಇಲ್ಲಿ ಬರ್ಬೋದು. ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ, ನಮ್ಮದು ಆಂಧ್ರ.
ಸರ್, ಏನು ಮಾಡ್ತಾ ಇದ್ದೀರಾ ನೀವೀಗ?
ಇದು ಜೆಲ್ ಹಾಕ್ತಿದ್ದೀವಿ ಟ್ರಾನ್ಸ್ಪೋರ್ಟಲ್ಲಿ. ಜೆಲ್ ಹಾಕಿದರೆ ನಮ್ಮ ಮನೆಗೆ ಹೋಗೋರ್ಗೆ ಚೆನ್ನಾಗಿರ್ತದೆ ಹಸ.
ಏನು ಸರ್ ಜೆಲ್ ಅದು?
ಇದು ಕ್ಯಾಲಪ್ ಜೆಲ್ ಅಂತ, 200.
ಕ್ಯಾಲ್ಸಿಯಂ ವೀಕ್ ಆದಾಗ ಕೊಡೋ ಜೆಲ್ ಇದು.
ಹಾಂ ಹಾಂ ಹಾಂ.
ನೀವು ಎಲ್ಲ ಹಸುಗಳಿಗೂ ಹಾಕ್ತೀರಾ?
ಎಲ್ಲ ಹಸುಲಿಗೆ ಹಾಕ್ತೀವಿ. ಯಾಕಂದರೆ ಗಾಡಿಯಲ್ಲೇ ಕುತ್ಕೊಂಡ್ರೆ ಮಿದು ಇರೋದು ಹಸುಗಳೆಲ್ಲ ತೊಕ್ಕಿಬಿಡ್ತವೆ, ಅದಕ್ಕೆ ಇದು ಹಾಕೋದು.